ಈ ಅಡಿಕೆ ನೋಡಿ, ಇಲ್ಲಿ ಕಾಣ್ತಾ ಉಂಟು, ಇಲ್ಲಿ ಕಾಣ್ತಾ ಉಂಟು. ಈ ಅಡಿಕೆಗಳು ಎಲ್ಲ ಬಿತ್ತಿಗೆ ಒಳ್ಳೆಯ ಅಡಿಕೆ ಅಂತ ಲೆಕ್ಕ. ನಮಸ್ಕಾರ. ಎಲ್ಲ ಕೃಷಿಕರಿಗೆ ಅನುಭವ ಇರಬಹುದು, ಆದರೆ ಅನುಭವ ಇಲ್ಲದವರಿಗೆ ತಿಳಿಯಪಡಿಸುವುದು. ನಾವು ಬಿತ್ತಡಿಕೆಯನ್ನು ಹೇಗೆ ಸೆಲೆಕ್ಷನ್ ಮಾಡುವುದು ಎನ್ನುವುದಕ್ಕೆ ನಾನು ಇದೊಂದು ತೋರಿಸ್ತಾ ಇದ್ದೇನೆ. ನೋಡಿ, ಅಡಿಕೆಯನ್ನು ಸಾಮಾನ್ಯವಾಗಿ ನಾವು ತೋಟದಿಂದ ತಂದು ವರ್ಷಕ್ಕೂ ಅಡಿಕೆ ಹಿಡಿಯುವಂಥದ್ದು, ಒಳಗೆ ಒಳ್ಳೆ ತಿರುಳೆಲ್ಲ ಇಳುವಂಥದ್ದು ಎಲ್ಲ ನಾವು ತಂದರೂ ಕೂಡ, ಸೆಲೆಕ್ಟ್ ಮಾಡಿದರೂ ಕೂಡ ಕೊನೆಗೆ ತಂದು ಹೀಗೆ ನೀರಿನಲ್ಲಿ ಹಾಕಬೇಕು ಅದನ್ನು. ನೋಡಿ, ನೀರಿನಲ್ಲಿ ಹಾಕಿದಾಗ ಮುಖ ಮೇಲೆಯಾಗಿ ನಿಲ್ಲುವಂಥದ್ದು ಅರ್ಥಾತ್ ನೋಡಿ, ಇದು ಈಕೊಳ್ಳಿ ಈ ಅಡಿಕೆ ಈ ಅಡಿಕೆ ನೋಡಿ ಇಲ್ಲಿ ಕಾಣ್ತಾ ಉಂಟು, ಇಲ್ಲಿ ಕಾಣ್ತಾ ಉಂಟು. ಈ ಅಡಿಕೆಗಳು ಎಲ್ಲ ಬಿತ್ತಿಗೆ ಒಳ್ಳೆಯ ಅಡಿಕೆ ಅಂತ ಲೆಕ್ಕ. ಅರ್ಥಾತ್ ನೋಡಿ, ಇಲ್ಲಿ ಕಾಣ್ತಾ ಉಂಟು, ಇದು ಅಡ್ಡ ಉಂಟು. ಈ ಅಡಿಕೆ ಅಷ್ಟು ಒಳ್ಳೆಯದಲ್ಲ. ಇದು ಹೆಚ್ಚಿನವರಿಗೆ ಗೊತ್ತಿರಬಹುದು, ಗೊತ್ತಿಲ್ಲದವರಿಗೆ ತಿಳಿಯಪಡಿಸುವುದಕ್ಕಾಗಿ ನಾನಿದನ್ನು ರೆಕಾರ್ಡ್ ಮಾಡಿ ಹಾಕ್ತಾ ಇದ್ದೇನೆ. ನೋಡಿ, ನಾನು ಹೇಳಿದ ರತ್ನಗಿರಿ ಅಡಿಕೆ ಇದು ನೋಡಿ, ಎಂಬತ್ನಾಲ್ಕು ಗ್ರಾಮ್ ಒಂದು ಅಡಿಕೆ ಉಂಟು ತೂಕ.